ಬ್ರೋ ಹೇಳಿ, ನಿಮ್ಮ KGF first ನೀವು ಆ್ಯಕ್ಟಿಂಗ್ಗೆ ಹೆಂಗೆ ಬಂದ್ರಿ, ಚಾನ್ಸ್ ಹೆಂಗೆ ಸಿಕ್ತು, ಇದಕ್ಕೆ ಕಾರಣ ಯಾರು, ನಿಮಗೆ ಫಿಲಮ್ಮು ಇಂಟ್ರೆಸ್ಟ್ ಇತ್ತಾ? ಯಾಕಂದರೆ ನೀವು ಚಿಕ್ಕವರು ಅವಾಗ, ನೀವು Film ಇಂಡಸ್ಟ್ರಿ ಬಂದಾಗ ಎಷ್ಟು ವಯಸ್ಸು, ನಿಮ್ಮ ಮನೇಲಿ ಸಪೋರ್ಟ್ ಮಾಡಿದ್ರಾ ಹೇಳಿ.
ಅಂದ್ರೆ ಸ್ಟಾರ್ಟಿಂಗ್ ಇಂದ ನಾನು ಡ್ಯಾನ್ಸ್ ಕ್ಲಾಸಿಗೆ ಸೇರ್ಕೊಂಡಿದ್ದೆ. ಅಂದ್ರೆ ಇವಾಗ ಹೇಳಿದ್ರೆ ಒಂದು 16 ಇಯರ್ಸ್ ಬ್ಯಾಕ್.
ಹ್ಞೂ
ಅಂದ್ರೆ ನನಗೆ ಅವಾಗ 4 ವರ್ಷ ಇತ್ತು.
ಓಕೆ.
ಸೊ ಅವಾಗ ಡ್ಯಾನ್ಸ್ ಕ್ಲಾಸಿಗೆ ಸೇರ್ಸಿದ್ರು ನನಗೆ. ಚಾಮರಾಜ್ ಮಾಸ್ಟರ್ ಅಂತ ಡ್ಯಾನ್ಸ್ ಮಾಸ್ಟರ್ ನಮಗೆ.
ಎಲ್ಲಿ ಡ್ಯಾನ್ಸ್ ಕ್ಲಾಸ್?
ಇಲ್ಲೇ ಇದೆ ನಮ್ಮ ಮನೆ ಹತ್ರದಲ್ಲಿ. ಅಂದ್ರೆ ಇವಾಗ SG international school ಇದೆಯಲ್ಲ, ಸೊ ಅದ್ರ ಆಪೋಸಿಟ್ ಗ್ರೌಂಡ್ ಅಲ್ಲಿ ಇವಾಗ ಅಲ್ಲಿ ಕ್ಲಾಸ್ ಇದೆ ಅವ್ರದ್ದು. ಸೊ ಕ್ಲಾಸಿಗೆ ಸೇರ್ಸಿದ್ರು, ಅಲ್ಲಿ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ಸಿದ್ರು ಫಸ್ಟ್. ಆಮೇಲೆ ಡ್ಯಾನ್ಸ್ ಇಂದ ಇಂಟ್ರೆಸ್ಟ್ ಹಂಗೆ ಸ್ವಲ್ಪ ಜಾಸ್ತಿ ಆಗ್ತಾ ಆಗ್ತಾ ಅವರೇ ಕರಾಟೆ ಹೇಳ್ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಕರಾಟೆಯಿಂದ ಅದ್ರಲ್ಲಿ ಅಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ. ಸೊ ಅಲ್ಲಿಂದ ಆಮೇಲೆ ಜಿಮ್ನಾಸ್ಟಿಕ್ಸ್ ಶಿಫ್ಟ್ ಆದೆ. ಸೊ ಎಲ್ಲ ನನಗೆ ಹೆಂಗಾಗಿದೆ ಅಂದ್ರೆ, ಎಲ್ಲ ನಾನು ಏನೇನ್ ಕಲ್ತಿದ್ದೀನೋ ಎಲ್ಲ ಒಂದೇ ಕಡೆಯಿಂದ ಕಲ್ತಿದ್ದೀನಿ. ನನಗೆ ಒಬ್ರೇ ಹೇಳ್ಕೊಟ್ಟಿದ್ದಾರೆ ಎಲ್ಲ.
ಹ್ಞೂ
ನನಗೆ ಡ್ಯಾನ್ಸ್ ಆಗ್ಲಿ, ಆಕ್ಟಿಂಗ್ ಆಗ್ಲಿ, ಜಿಮ್ನಾಸ್ಟಿಕ್ಸ್ ಆಗ್ಲಿ, ಫೈಟ್ ಆಗ್ಲಿ, ಎಲ್ಲ ಸೇರಿ ಒಂದೇ ಕಡೆ ಕಲ್ತಿರೋದು.
ಹ್ಞೂ
ಅದೊಂದು ಅಡ್ವಾಂಟೇಜ್ ಆಗಿ ಸಿಕ್ತು ನನಗೆ ಆ ಮಾಸ್ಟ್ರು.
ಓಕೆ. ಹ್ಞೂ
ಆಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಮುಂಚೆನೆ ಅಂದ್ರೆ ಒಂದು 8-9 ವರ್ಷ ಇರ್ಬೇಕಾದ್ರೇನೆ ಬೇರೆ ಮೂವೀಸ್ಗೆಲ್ಲ ಬ್ಯಾಕ್ ಡ್ಯಾನ್ಸರ್ಸ್ ಆಗಿ ಚಿಕ್ಕ ಚಿಕ್ಕ ಹುಡುಗರು ಬೇಕಾಗಿರ್ತಾರಲ್ಲ, ಸೊ ಅವಾಗ ಎಷ್ಟೊಂದ್ ಮೂವಿಗೆ ಬ್ಯಾಕ್ ಡ್ಯಾನ್ಸರ್ ಆಗಿ ವರ್ಕ್ ಮಾಡಿದೀನಿ.
ಹಾಂ ಹಾಂ. ಓ, ಅಂದರೆ ಫಿಲಮಲ್ಲಿ ಆಲ್ರೆಡಿ ನೀವು ಇದ್ದೀರಾ?
ಹಾ, ಅಂದ್ರೆ ನಮ್ ಮಾಸ್ಟ್ರು ಚಾಮರಾಜ್ ಮಾಸ್ಟ್ರು ಅವರು Film ಡ್ಯಾನ್ಸ್ ಕೊರಿಯೋಗ್ರಫರ್ ಆಗಿದ್ರು.
ಹಾಂ.
ಆಮೇಲೆ ಅವ್ರ ಕಡೆಯಿಂದ Film ಆಪರ್ಚುನಿಟೀಸ್ ಬರ್ತಾ ಇತ್ತು, ಡ್ಯಾನ್ಸಿಗೆ ಬರ್ತಾ ಇತ್ತು ಅವಾಗ.
ಹ್ಞೂ ಹ್ಞೂ
ಸೊ ಆಕ್ಟಿಂಗ್ ಎಲ್ಲ ಅಷ್ಟು ಹೋಗಿರ್ಲಿಲ್ಲ.
ಹ್ಞೂ
ಆಮೇಲೆ ಒಂದ್ ದಿವಸ ಈ ತರ ಆಡಿಷನ್ಸ್ ಬಂದಾಗ ನಾನು ಊರಲ್ಲಿದ್ದೆ, ಇಲ್ಲಿರ್ಲಿಲ್ಲ.
ಹಾಂ.
ಮಮ್ಮಿ ಡ್ಯಾಡಿ ಜೊತೆ ಎಲ್ಲ ಊರಿಗೆ ಹೋಗಿದ್ದೆ.
ಓಕೆ.
ಸೊ ಅವಾಗ ಅವರು ಫೋನ್ ಮಾಡ್ಬಿಟ್ಟು ಈ ತರ ಆಡಿಷನ್ಸ್ ಇದೆ, ಮಾಡ್ತೀಯ ಅಂದ್ರೆ ನೀನ್ ಇವತ್ತೇ ಹೊರಟು ಬರ್ಬೇಕು ಅಂದ್ರು.
ಅಂದರೆ KGF.
ಹಾ, KGF ಟೈಮಲ್ಲಿ. ಸೊ ಅವಾಗ ನಾನು ಇನ್ನ 6th ಅಲ್ಲಿ ಇದ್ದೆ KGF ಬಂದಾಗ, ನನಗೆ ಆಡಿಷನ್ಸ್ ಬಂದಾಗ.
ಓ, okay okay okay. ಹಾಂ.
ಸೊ ಮನೇಲೂ ಫುಲ್ ಟೆನ್ಷನ್ ಆಗಿದ್ರು, ಹೆಂಗ್ ಕಳ್ಸೋದು ಒಬ್ಬನ್ನೇ, ಚಿಕ್ಕವನ್ ಬೇರೆ ಅಂತ.
ಅಂದರೆ ಬೆಂಗಳೂರಿಗೆ.
ಆ ಬೆಂಗಳೂರಿಗೆ ಊರಿಂದ ಅಲ್ಲಿ ಕೆಲ್ಸದ ಮೇಲೆ ಹೋಗಿದ್ರು ಫ್ಯಾಮಿಲಿ.
ಹಾಂ.
ಸೊ ಅದ್ ಮುಗಿಯೋ ತನಕ ಬರಕ್ ಆಗಿರ್ಲಿಲ್ಲ, ನಾನು ಒಬ್ನೇ ಬರ್ಬೇಕಿತ್ತು ಮಾಡ್ಬೇಕಂದ್ರೆ.
ಅಂದರೆ ಬಂದರೆ ಆಡಿಷನ್.
ಆಮೇಲೆ ಗೊತ್ತಿರೋರು ಯಾರ್ದೋ ಒಂದ್ ಬಸ್ ಬರ್ತಾ ಇತ್ತು ಬೆಂಗಳೂರಿಗೆ.
ಹಾಂ.
ಸೊ ಅದ್ರಲ್ಲಿ ಹತ್ಸಿ ಕಳ್ಸಿದ್ರು. ಇಲ್ಲಿ ಅವರೇ ಪಿಕ್ ಮಾಡಿಸಿ ಆಮೇಲೆ ಆಡಿಷನ್ಸಿಗೆ ಹೋಗಿ ಅಲ್ಲಿ ಆಡಿಷನ್ಸ್ ಥ್ರೂ ಸೆಲೆಕ್ಟ್.
ಆಡಿಷನ್ ಹೋಗಿದ ತಕ್ಷಣ ಫಸ್ಟು ಭಯ ಆಯ್ತಾ? ಹೆಂಗೆ ಅನ್ನಿಸ್ತು ವಾತಾವರಣ?
ಅಂದ್ರೆ ನನಗ್ ನಿಜ ಹೆವಿ ಭಯ ಆಗ್ತಿತ್ತು ಹೋದಾಗ.
ಹಾಂ.
ಅಂದ್ರೆ ಅದಕ್ಕೆ ನಾನು ಹೋಗಿದ್ ದಿವಸ ಅವರು ಏನೂ ಆಡಿಷನ್ ಮಾಡಿಲ್ಲ.
ಹ್ಞೂ ಹ್ಞೂ
ನಾನು ಟೆನ್ಷನ್ ಏನು ತಗೋಬಾರ್ದು ಅಂದ್ಬಿಟ್ಟು ಮಾತಾಡ್ಸಿದ್ರು. ಪ್ರಶಾಂತ್ ಸರ್ ಮತ್ತೆ ಅವ್ರ ಟೀಮ್ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಮಾತಾಡ್ಸಿ, ಪರವಾಗಿಲ್ಲ ಇವತ್ತೇ ಬಂದಿದ್ಯಾ, ರಿಲ್ಯಾಕ್ಸ್ ಮಾಡು, ನಾಳೆ ಮತ್ತೆ ಬಾ, ಪ್ರಿಪೇರ್ ಆಗ್ಬಿಟ್ಟು ಯಾವ್ದಾದ್ರು ಡೈಲಾಗು ನಿನಗೆ ಇಷ್ಟ ಆಗಿರೋದು ಪ್ರಿಪೇರ್ ಆಗ್ಬಿಟ್ಟು ಬಾ ಅಂತ ಹೇಳಿದ್ರು.
ಹ್ಞೂ.
ಸೊ ಆಮೇಲೆ ನೆಕ್ಸ್ಟ್ ಡೇ ಹೋಗಿ ಆಡಿಷನ್ಸ್ ಪ್ರೋಸೆಸ್ ಆಗಿ ಅಲ್ಲಿಂದ ಸೆಲೆಕ್ಟ್ ಆಗಿ.
ಅಂದರೆ ಎಷ್ಟು ದಿವಸ ನಡೀತು ನಿಮ್ಮ ಆಡಿಷನ್ ಮತ್ತು ಶೂಟಿಂಗ್ ಎಲ್ಲ ನೆನಪಿದೆಯಾ?
ನಂದು ಆಡಿಷನ್ ಬಂದ್ಬಿಟ್ಟು ಒಂದೇ ಡೇ ಇತ್ತು.
ಹಾಂ.
ಅಂದ್ರೆ ನಾನು ಊರಿಂದ ಬಂದಿದ್ದ ದಿವಸ ಅದ್ ಬಿಟ್ಟು ನೆಕ್ಸ್ಟ್ ಡೇ ಆಡಿಷನ್ ಕಂಪ್ಲೀಟ್ ಆಯ್ತು.
ಹ್ಞೂ. ಓಕೆ.
ಸೊ ನನಗೆ ಇನ್ನೊಂದೇನು ಶಾಕಿಂಗ್ ನ್ಯೂಸ್ ಅಂದ್ರೆ, KGF ಅಲ್ಲಿ ನೀವು ನೋಡಿರೋ ತರ ಹೇರ್ಸ್ ಇದೆ, ಲಾಂಗ್ ಹೇರ್ಸ್ ಇದೆ ನನಗೆ, ಕರೆಕ್ಟಾ?
ಹ್ಞೂ.
ಆದ್ರೆ ಪ್ರಶಾಂತ್ ಸರ್ ನನಗೆ ಆಡಿಷನ್ ಮಾಡ್ಬೇಕಾದ್ರೆ ನಾನು ಫುಲ್ ಕ್ಲೀನ್ ಶೇವ್ ಮಾಡ್ಕೊಂಡಿದ್ದೆ.
ಓಕೆ ಓಕೆ ಹಾಂ.
ಸೊ ನನಗೆ ಅದೊಂದು ಇಷ್ಟ ಆಯ್ತು. ಅವ್ರ ಥಾಟ್ಸ್ ಮತ್ತೆ ಅವ್ರ ವ್ಯೂಸ್ ಹೆಂಗಿರುತ್ತೆ ಅಂದ್ರೆ, ಒಂದ್ ವ್ಯಕ್ತಿ ಹೆಂಗಿದ್ರು ಅವ್ರಿಗೆ ಹೆಂಗ್ ಬೇಕು ಹಂಗ ಅವ್ರು ಪಿಕ್ಚರೈಸ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂತಾರೆ.
ಹ್ಞೂ. ಓಕೆ ಹಾಂ ಹಾಂ.
ಸೊ ಹಂಗಾಗಿ ನನಗೆ ಚಾನ್ಸ್ ಸಿಕ್ತು KGF ಅಲ್ಲಿ.
ಹ್ಞೂ.
ಆಮೇಲೆ ಶೂಟಿಂಗ್ ಬಂದ್ಬಿಟ್ಟು ನನ್ನ ಆಡಿಷನ್ಸ್ ಆಗಿ, ಅಂದ್ರೆ ಅದೇ ಕೊರೋನಾ ಅದು ಇದು ಓಡಾಡ್ತಿತ್ತಲ್ಲ, ಸೊ ಫಸ್ಟ್ ಲಾಕ್ಡೌನ್ ಕಂಪ್ಲೀಟ್ ಆದ್ಮೇಲೆ ನಂದು ಆ ಗ್ಯಾಪ್ ಕೊಟ್ಟಿದ್ರಲ್ಲ, ಅವಾಗ ಶೂಟಿಂಗ್ ನಡೀತು KGF 1 and 2 ಎರಡು ಒಂದೇ ಟೈಮ್ ಮಾಡ್ಕೊಂಡ್ರು ಶೂಟು.
ಹಾಂ. ಓಕೆ. ಒಂದೇ ಟೈಮಲ್ಲಿ ಆಯಿತಾ?
ಹಾ, ಅಂದ್ರೆ ಅವ್ರಿಗೆ ಮುಂಚೆ ಪ್ಲಾನ್ ಇತ್ತೋ ಏನೋ ಗೊತ್ತಿಲ್ಲ, ಆದ್ರೆ ಕೆಲವು ಶಾರ್ಟ್ಸ್ ಮುಂಚೆನೆ ಶೂಟ್ ಆಗಿತ್ತು. ಆಮೇಲೆ ಒಂದ್ 2-3 ಶಾರ್ಟ್ಸ್ ಅಲ್ಲಿ ಸಣ್ಣ ಪುಟ್ಟ ಶಾರ್ಟ್ಸ್ ಅದ್ ಮತ್ತೆ ರೀಶೂಟ್ ಮಾಡಿದ್ರು ಆಮೇಲೆ.
ಅಂದರೆ KGF 1 ಮತ್ತು KGF 2 ಒಟ್ಟಿಗೆ ನಿಮ್ಮ ಪಾತ್ರವನ್ನು ಶೂಟಿಂಗ್ ಮಾಡಿ ಮುಗಿಸಿದ್ರಾ?
ಹಾ, ಏನಕ್ಕಂದ್ರೆ ಅದು ಡೇಸ್ ಕರೆಕ್ಟ್ ಆಗಿ ಜ್ಞಾಪನ ಇಲ್ಲ.
ಅಂದರೆ ಎಷ್ಟು ದಿವಸ ಆಯಿತು?
ಏನಕ್ಕಂದ್ರೆ ಅದು ಅವಾಗ ಏಜ್ ಅಲ್ವಾ, ಬೆಳೆಯೋ ಏಜ್ ಅಲ್ವಾ, ಸೊ ಚೇಂಜಸ್ ಆಗ್ಬಿಡುತ್ತೆ ಅಂತ ಅವ್ರು ಮುಂಚೆನೆ ಎಲ್ಲಾ ಶಾರ್ಟ್ಸ್ ಒಂದೇ ಸಲ ಕ್ಲಿಯರ್ ಮಾಡ್ಕೊಬಿಟ್ರು.
ಓ ಹ್ಞೂ. ಕಂಫರ್ಟ್ ಆಗಿತ್ತು.
ಹಾ, ನನಗೆ ನಿಜ ಹೇಳ, ನನಗೆ ಇನ್ನೊಂದ್ ಫ್ಯಾಮಿಲಿ ತರ ಆಗಿತ್ತು KGF Team.
okay. ಹ್ಞೂ
ಏನಕ್ಕಂದ್ರೆ ಅಷ್ಟೊಂದ್ ಬಾಂಡಿಂಗ್ ಇತ್ತು ಆ ಟೀಮಲ್ಲಿ.
ಹ್ಞೂ ಹ್ಞೂ.
ಆಮೇಲೆ ಏನಕ್ಕಂದ್ರೆ ನಾನ್ ನಿಜ ಈ Film ಮಾಡಕ್ ಕಾರಣ ಪ್ರಶಾಂತ್ ಸರ್ ಒಬ್ರೇ ಅಂತ ಅನ್ಸುತ್ತೆ.
ಹಾಂ ಹಾಂ.
ಏನಕ್ಕಂದ್ರೆ ಅಲ್ಲಿರೋ ಕ್ರೂ ಮೆಂಬರ್ಸ್ ಆಗ್ಲಿ, ಅವ್ರ ಟೀಮ್ ಅವ್ರಾಗ್ಲಿ, ಎಲ್ಲಾರ್ಗು ಆ ಟೈಮಲ್ಲಿ ಚೆನ್ನಾಗ್ ಹಿಂಸೆ ಕೊಟ್ಟಿಟ್ಟಿದ್ದೆ.
ಹ್ಞೂ.
ಆ ಟೈಮಲ್ಲಿ ಏನು ಇಲ್ಲ, ಹೋಗೋದು, ಗೇಮ್ ಆಡೋದು, ಬರೋದು.
ಓಕೆ. ಹಾಂ. ಅಂದರೆ ಆ ವಯಸ್ಸು.
ಆ ಟೈಮಲ್ಲಿ ಕೇಳ್ತಾ ಇರ್ಲಿಲ್ಲ. ಅವಾಗ ಎಲ್ಲಾರು ಫುಲ್ ಸುಸ್ತಾಗ್ ಹೋಗ್ಬಿಟ್ಟಿದ್ರು, ಬೇಡ ಸರ್ ಇವನು, ಬೇಡ ಸರ್ ಇವನು ಅಂತ.
ಹ್ಞೂ.
ಆಮೇಲೆ ಪ್ರಶಾಂತ್ ಸರ್ ಇಲ್ಲ ಬೇಕು ಅಂತ ಹಿಡ್ಕೊಂಡು ಮಾಡಿಸಿರೋ ಮೂವಿ ಇದು.
ನೀವು ತುಂಬ ಇಷ್ಟಪಟ್ಟು ಮಾಡಿದ್ರಿ. ಆ ಇಷ್ಟಪಟ್ಟಿರೋಕ್ಕೆ ಅದು ತುಂಬ ಫಿಲಮಲ್ಲಿ ನಿಮ್ಮ ರೋಲ್ ಎದ್ದು ಕಾಣ್ತಿದೆ.
ನಿಜ ಸರ್, ನಿಜ.
ಮತ್ತು ಪ್ರಶಾಂತ್ ಸರ್ ಅವರ ಕಾಂಟ್ರಿಬ್ಯೂಷನ್ ತುಂಬ ಇದೆ ಅಂತೀರಾ?
ತುಂಬಾ.
ಹ್ಞೂ
ಏನಕ್ಕಂದ್ರೆ ಅವ್ರದ್ದು ಟೀಮ್ ಅವರು ನನಗೆ ಆಕ್ಟಿಂಗ್ ಹೇಳ್ಕೊಡ್ಬೇಕಾದ್ರೆ, ಕೆಲವು ಡೈರೆಕ್ಟರ್ಸ್ ಏನ್ ಮಾಡ್ತಾರೆ, ಇಲ್ಲ ಅಸಿಸ್ಟೆಂಟ್ಸ್ ಇದಾರೆ ಅವ್ರು ಹೇಳ್ಕೊಡ್ತಾರೆ ಮಾಡಿ ಅಂತಾರೆ.
ಹ್ಞೂ
ಇವ್ರು ಹಂಗಲ್ಲ, ಅವ್ರು ಮಾಡಿಸ್ತಿರ್ಬೇಕಾದ್ರೆ ಇವರೇ ಇನ್ಸ್ಪೆಕ್ಷನ್ ಬರೋರು ಚೆಕ್ ಮಾಡಕ್ಕೆ, ಕರೆಕ್ಟ್ ಆಗಿ ಮಾಡ್ತಾ ಇದೀಯಾ, ಏನ್ ಮಾಡ್ತಾ ಇದೀಯಾ, ಏನ್ ಮಿಸ್ಟೇಕ್ ಇದೆ, ಎಲ್ ಸರಿ ಮಾಡ್ಕೋಬೇಕು, ಅದನ್ನೆಲ್ಲ ಅವರೇ ಖುದ್ದಾಗ್ ಕೂತ್ಕೊಂಡು ಹೇಳಿ.
ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ. ಓಕೆ.
ನಾ Film ಅಲ್ಲೂ ಅಷ್ಟೇ ಮೇಕಪ್ ಒಂದ್ ಮೇಕಪ್ ಅವ್ರು ಮಾಡೋರು, ನನ್ ಹೇರ್ ಸ್ಟೈಲು, ಡ್ರೆಸ್ಸಿಂಗ್ ಸೆನ್ಸ್ ಹೆಂಗ್ ಹೆಂಗ್ ಬೇಕು ಎಲ್ಲ ಒಂದೂನು pin to pin Prashanth sir ಕೂತ್ಕೊಂಡು ಮಾಡೋರು.
ಹಾಂ. ಓಕೆ ಓಕೆ.
ನನ್ ಹೇರ್ ಸ್ಟೈಲುನು ಅವರೇ ಸೆಟ್ ಮಾಡೋರು.
ಹ್ಞೂ
ಕಾಸ್ಟ್ಯೂಮ್ಸ್ ಏನಾದ್ರು ಚೇಂಜ್ ಆಗ್ಬೇಕಾ, ಇದ್ ಬೇಡ ಬೇರೆ ತರ್ಸ್ರಿ ಅಂದ್ಬಿಟ್ಟು ಚೇಂಜ್ ಮಾಡ್ಸೋರು.
ಹ್ಞೂ.
ಸೊ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅಂದ್ರೆ ಆ ಟೀಮ್ ಜೊತೆ ಒಂದು ಬಾಂಡ್ ಕ್ರಿಯೇಟ್ ಆಗಿದೆ.
ನಾನು ಒಂದು ಕ್ವಶನ್ ಕೇಳಬೇಕಾಯ್ತು. ಆ ಶೂಟಿಂಗ್ ಲೊಕೇಶನ್ ಎಲ್ಲಿ ಅಂತ ನೆನಪಿದೆಯಾ? ಅದು ಕರ್ನಾಟಕದಲ್ಲೇ ನಡೆದಿದ್ದ, KGF ಅಲ್ಲಿ ನಡೆದಿದ್ದ? ಅಂದರೆ
ನನ್ ಪೋರ್ಷನ್ಸ್ ಏನಿತ್ತೋ ಅದು ಕರ್ನಾಟಕದಲ್ಲೇ ಇತ್ತು ನನಗೆ.
ಹೌದಾ? ಹಾಂ.
ಸೊ ಬೇರೆ ಸೀನ್ಸ್ ಅವ್ರದ್ದು ಅವರು KGF ಅಲ್ಲಿ ಮಾಡ್ತಾರೆ.
ಓಕೆ.